ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಚಾರು ಚಾರಿ ಮಾಡಿರೋ ಪ್ರಯತ್ನ ಸಫಲ ಆಗಿದೆ. ರುಕ್ಮಿಣಿನ ಕರ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾದರೆ ಕಿಟ್ಟಿ ಹಾಗೆ ರುಕ್ಮಿನ ಕಲ್ಯಾಣಕ್ಕೆ ಅಡ್ಡಿಪಡಿಸೋಕೆ ಮುಂದಾಗ್ತಾರ ನಾನು ಶಾಸ್ತ್ರಿಗಳು? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಚಾರು ಚಾರಿ ಅನ್ಕೊಂಡಾಗೆ ಎಲ್ಲವೂ ಕೂಡ ಆಯಿತು. ಇನ್ನೇನು ವ್ಯಾನ್ ಹತ್ಕೊಂಡು ಹೋಗಬೇಕು because but ಅದರ ಒಳಗಡೆ ಒಂದು ದೊಡ್ಡ ಮಹಾ ತಿರುವೆ ಸಿಕ್ಬಿಡುತ್ತೆ. ಇಲ್ಲಿ ಎಲ್ಲರೂ ಕೂಡ ಚೌಟ್ರಿಗೆ, ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿರ್ತಾರೆ. ಈ ಕಡೆ ಚಾರು ಚಾರಿ ಎಲ್ಲ ಒಂದು ಟಿಟಿಲಿ, ಉಳಿದವರು ಒಂದು ಕಾರಲ್ಲಿ ಅಂತ. ಇಲ್ಲಿ ರುಕ್ಮಿಣನ ಕೂಡ ಚಾರು ಜೊತೆ ಕರ್ಕೊಂಡು ಹೋಗೋಕೆ ನೋಡ್ತಾ ಇದ್ರೆ, ಇಲ್ಲಿ ಯಾಕೆ ರುಕ್ಕುನ ಕರ್ಕೊಂಡು ಹೋಗ್ತಿದ್ರ, ಅವಳು ಜುಮ್ ಅಂತ ಹೇಳಿ ಮದುವೆ ಹುಡುಗನ ಜೊತೆ ಬರ್ತಾರೆ ಅಂತ ಹೇಳ್ತಾರೆ. ಏನಮ್ಮ ಇದೆಲ್ಲ, ಮದುವೆ ಹುಡುಗನ ಜೊತೆ ಯಾವ್ದಾದ್ರು ಹುಡುಗಿ ಬರ್ತಾಳೆ, ಮದುವೆ ಆದ ನಂತರ ತಾನೇ ಜೊತೆಲಿ ಬಂದರೆ ಚೆನ್ನಾಗಿರತ್ತೆ ಅಂತ ಶ್ರುತಿ ಮತ್ತೆ ಅಜ್ಜಿ ಹೇಳಿದಾಗ ಆನಂದ್ ಅವ್ರು ಕೂಡ ಹೌದಲ್ವಾ, ಅದು ಕರೆಕ್ಟೇ, ಮದುವೆ ಆಗಿರೋ ಹುಡುಗಿ ಮದುವೆ ಆದಮೇಲೆ ಜೊತೆಲಿ ಬಂದರೆ ಚೆನ್ನಾಗಿರತ್ತೆ ಅಂತಾರೆ. ಅದೇ ಕಾರಣಕ್ಕೆ ರುಕ್ಕು ಅವ್ರು ಕೂಡ ಟಿಟಿಲಿ ಹೋಗೋದು ಅಂತ ಆಗತ್ತೆ. ಬಟ್ ಶಾಂತ ಮತ್ತು ಆನಂದ್ ಅವರ ಹೆಂಡತಿ ಅವರು ಕೂಡ ಇಬ್ರು ನಾವು ರುಕ್ಕು ಜೊತೆ ಟಿಟಿಲೇ ಬರ್ತೀವಿ ಅಂದಾಗ ಈ ಕಡೆ ಜಾನಕಿ ಅಮ್ಮ ಏನಮ್ಮ ಹೇಳ್ತಿದ್ರ, ನೀವು ಸಾವ್ಕಾರ ಇದ್ದೀರಿ, ನೀವು ಕೆಲಸಗಾರರ ಜೊತೆ ಬರೋದು ಹೇಗೆ ಚೆನ್ನಾಗಿ ಕಾಣಿಸುತ್ತೆ, ನೀವೆಲ್ಲ ಕಾರಲ್ಲಿ ಬನ್ನಿ ನಾವು ಹೋಗ್ತೀವಿ ಅಂದಾಗ ಹೌದು ಹೌದು ನಾವು ಜಬರ್ದಸ್ತಾಗಿ ಕಾರಲ್ಲೇ ಬರ್ತೀವಿ, ನಾವ್ಯಾಕೆ ಇಂಥ ಕೆಲಸಗಾರ ಜೊತೆ ಬರಬೇಕು ಅಂತ ಅನ್ಕೋತಾರೆ. ತದನಂತರ ಸರಿ ಆಯಿತು ಇನ್ನೆಲ್ಲ ಹೊರಡಿ ಅಂತ ಹೇಳಿ ಟಿಟಿಗೆ ಹೊರಡಬೇಕು. ಅಷ್ಟರಲ್ಲಿ ಬೀರಾಲಿಗೆ ಎಂಟ್ರಿ ಕೊಡ್ತಾರೆ. ಚಂದಪ್ಪನಿಂದ ತಪ್ಪಿಸ್ಕೊಂಡಿದ್ದಂತೆ ಬಂದಂತ ಬೀರಾನ ನೋಡಿದ್ದ ಇನ್ನಿಲ್ಲವಾಗಿ ಶಾಕ್ ಆಗ್ತಾರೆ ಚಾರು ಫ್ಯಾಮಿಲಿ. ಈ ಕಡೆ ಬೀರಾ ಬಂದಿದೆ, ಸಾವುಕಾರ ಅಣ್ಣಾಜಿ ನಿಮ್ಮ ಮನೆ ಒಳಗಡೆ ಚಂದಪ್ಪನ ಕಡೆಯವ್ರು ಸೇರ್ಕೊಂಡಿದ್ದಾರೆ, ಹಾಗೆ ಹೀಗೆ ಇಲ್ಲಿ ಅಡುಗೆ ಮಾಡೋಕೆ ಬಂದಿರೋರು ಅಡುಗೆಯವರೇ ಅಲ್ಲ, ಹೆಣ್ಮಕ್ಳೇ ಅಲ್ಲ, ಅವರು ಗಂಡ್ಮಕ್ಳು ಹೆಣ್ಣಿನ ಮಕ್ಳನ್ನ ವೇಷ ಧರಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಈ ಅಮ್ಮ ಇದ್ದಾರಲ್ಲ, ಈ ಅಮ್ಮ ಅಡುಗೆ ಬಟ್ಟಿ ಅಲ್ಲ, ಅವ್ರ ಅಮ್ಮ. ಜೊತೆಗೆ ಈ ರುಕ್ಕುನ ಕರ್ಕೊಂಡು ಹೋಗೋಕೆ ಇವರೆಲ್ಲ ಬಂದಿರೋದು, ಇದು ಡಾಕ್ಟ್ರ ಮನೆ ಅಲ್ಲ, ಇದು ಈ ವ್ಯಕ್ತಿಯ ಹೆಂಡತಿ, ಜೊತೆಗೆ ಇವರು ನಿಮ್ಮ ಅಜ್ಜಿ ಅಲ್ಲ, ಇದೆಲ್ಲ ಇವ್ರ ಅಜ್ಜಿ ಅಂತ ಎಲ್ಲ ಸತ್ಯ ಕೂಡ ಹೇಳ್ತಾರೆ. ಬಟ್ ಅಣ್ಣಾಜಿಗೆ ನಂಬೋಕೆ ಸಾಧ್ಯನೇ ಆಗ್ತಿಲ್ಲ. Because ಅಣ್ಣಾಜಿಯ ಒಂದು ಸತ್ಯನ ನಂಬ್ತಾನೂ ಕೂಡ ಇಲ್ಲ. ಏನು ಚಂದಪ್ಪ ಈ ರೀತಿ ಹೇಳ್ಕೊಟ್ಟು ಕಳ್ಸೋದನ್ನ ಏನು ಪ್ಲಾನ್ ಮಾಡ್ಕೊಂಡು ಬಂದಿದೆ, ಅವನ್ನ ಸುಟ್ಟಾಕ್ಬೇಕು, ಗನ್ ತಗೊಂಡು ಬಾರು ಅಂತ ಆನಂದ್ ಅವ್ರನ್ನ ಹೇಳ್ತಾರೆ ಅಣ್ಣಾಜಿ. ನಾನೇ ಯಾಕೆ ಅಣ್ಣಾಜಿ ಸುಳ್ಳು ಹೇಳಿ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಚಂದಪ್ಪನ ಹತ್ರ ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಈ ವಿಷಯ ಹೇಳೋದಕ್ಕೆ ನಿಮಗೆ ಸಾಕ್ಷಿ ಬೇಕಲ್ವಾ, ತೋರಿಸ್ತೀನಿ ನೋಡಿ, ಈಗಲೇ ರಿವೀಲ್ ಮಾಡ್ತೀನಿ ಇವರು ಹೆಣ್ಣಲ್ಲ ಗಂಡು ಅನ್ನೋದನ್ನ ಅಂತ ಹೇಳಿ ಮುರಾರಿ ಮತ್ತೆ ಚಾರಿ ಹಾಕಿದ ವಿಗ್ಗನ್ನೇ ಓಪನ್ ಮಾಡ್ತಿದ್ದಾಗೆ ಅಣ್ಣಾಜಿ ಹೋಲ್ ಫ್ಯಾಮಿಲಿ ಶಾಕ್ ಆಗ್ತದೆ. ಆನಂದ್ ಕೂಡ ಬಂದಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲವೂ ಕೂಡ ತಲೆ ಕೆಳಗಾಯ್ತು ಅನ್ಕೊಂಡಿದ್ದೆ. ಚಾರು ಫ್ಯಾಮಿಲಿ ಎಲ್ಲರೂ ಕೂಡ ನಡ್ಗ್ ಹೋಗ್ತಿದ್ದಾರೆ. ಈ ಕಡೆ ಅಣ್ಣಾಜಿ ಸಿಡಿದು ಹೇಳ್ತಿದ್ದಾರೆ, ಪಾಪಿಗಳ ನಿಮ್ಮನ್ನ ನಂಬಿದ್ದಕ್ಕೆ ಮೋಸ ಮಾಡಿದ್ರ, ಈ ರೀತಿ ರುಕ್ಕುನ ಕರ್ಕೊಂಡು ಹೋಗೋಕೆ ಈ ರೀತಿ ಮಸ್ಲತ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಗನ್ ತಗೊಂಡು ಶೂಟ್ ಮಾಡ್ಬಿಡ್ತೀನಿ, ಯಾರನ್ನ ಶೂಟ್ ಮಾಡಲಿ ಮೊದಲು ಅಂತ ಕೇಳ್ತಿದ್ದಾರೆ. ಹೋ, ಈ ಮನೆಗೆ ಬಂದಿದ್ದೆ ಈ ಡಾಕ್ಟ್ರಮ್ಮ ಅಲ್ವಾ, ಇವಳನ್ನೇ ಶೂಟ್ ಮಾಡ್ತೀನಿ ಅಂತ ಹೇಳಿ ಚಾರುನ ಶೂಟ್ ಮಾಡೋಕೆ ಮುಂದಾಗ್ದಾಗೆ ಈ ಕಡೆ ಚಾರಿ ಬಂದಿದ್ದೆ, ಬೇಡ ಬೇಡ, ಈ ರೀತಿ ಶೂಟ್ ಮಾಡೋಕೆ ಹೋದ್ರೆ ತಲೆ ತಿರುಗಿ ಬಿದ್ದುಬಿಡ್ತಾರೆ ಅಂತ ಹೇಳಿ ಕಾಷನ್ ಕೊಡ್ತಾರೆ ಶ್ರುತಿಗೆ. ಶ್ರುತಿ ತಲೆ ತಿರುಗಿ ಹಾಗೆ ರಪ್ಪಂತ ಬೀಳ್ತಾಳೆ. ಬೀಳ್ತಿದ್ದಾಗೆ ಗನ್ನು ಚಾರಿ ಕೈಗೆ ಬರುತ್ತೆ. ಚಾರಿ ಗನ್ನನ್ನ ಇಟ್ಕೊಂಡಿದ್ದ ಈ ಕಡೆ ಯಾರು ಮುಂದೆ ಬಂದ್ರೆ ನಿಮ್ಮ ಅಣ್ಣಾಜಿನ ಶೂಟ್ ಮಾಡ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಿದ್ದಾರೆ. ಯಾರೊಬ್ರು ಕೂಡ ಮುಂದೆ ಬರ್ತಿಲ್ಲ. ಗನ್ ಬಿಸಾಡು, ಖಂಡಿತ ನಿನ್ನನ್ನಂತೂ ಉಳಿಸೋದಿಲ್ಲ, ನಿನ್ನ ಇಡೀ ಕುಟುಂಬನ ಸರ್ವನಾಶ ಮಾಡ್ತೀನಿ ನಾನು ಅಂತ ಹೇಳಿ ಅಣ್ಣಾಜಿ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಟಿಟಿಗೆ ಹತ್ಕೊಳ್ಳಿ ಅಂತ ಹೇಳ್ತಿದ್ರೆ ಇದ್ರ ನಡುವೆ ಒಂದು ಘಟನೆ ನಡೆದಿರುತ್ತೆ. ಯಾವಾಗ ಸತ್ಯ ಗೊತ್ತಾಗುತ್ತೋ ಆಗ ಶಾಂತ ಶ್ಯಾಮಲ ಇಬ್ರು ಕೂಡ ಬಂದಿದ್ದೆ ಇಲ್ಲಿ ರುಕ್ಕು ಕೆನ್ನೆಗೆ ಮತ್ತೆ ಜಾನಕಿ ಅವರ ಕೆನ್ನೆಗೆ ಬಾರಿಸಿ ಹೋಗಿರ್ತಾರೆ. ಇದನ್ನ ನೋಡಿ ಸಿಡಿದೆದ್ದಂತಹ ಚಾರು ಇವಾಗ ತನ್ನ ಕಾಲ ಬಂತು ಅಂತ ಹೇಳಿ ನಮ್ಮ ಅತ್ತೆ ಕೆನ್ನೆಗೆ ಬಾರಿಸ್ತೀಯ ಅಂತ ಶಾಂತಾಗೆ, ನಮ್ಮ ಮನೆ ಸೊಸೆ ಕೆನ್ನೆಗೆ ಬಾರಿಸ್ತೀಯ ಅಂತ ಶ್ಯಾಮಲ ಇಬ್ರಿಗೂ ಕೂಡ ಕೆನ್ನೆಗೆ ಬಾರಿಸಿದ್ದೆ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಹೋಗ್ಬಿಟ್ಟು ಮುರಾರಿ ಅವ್ರ ಕಾರ್ ಏರ್ನ ಬಿಟ್ಬಿಡು ಅಂತ ಹೇಳಿ ಕಾರ್ ಏರ್ನ ಟೈರ್ ಏರ್ನ ಕೂಡ ಬಿಡಿಸಿದ್ದಾರೆ. ಫೈನಲಿ ಎಲ್ಲರೂ ಕೂಡ ಟಿಟಿ ಹತ್ಕೊಂಡು ರುಕ್ಕುನ ಕರ್ಕೊಂಡು ಎಸ್ಕೇಪ್ ಆಗೇ ಬಿಡ್ತಾರೆ. ಈ ಕಡೆ ಅಣ್ಣಾಜಿ ಏನೂ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ಕಾರ್ಗಳೆಲ್ಲ ಈ ಕಡೆ ಅವರ ಸಹಚರಂಗೆ ಕಾಲ್ ಹೇಳಿದ್ದೆ, ಈ ಕಡೆ ಕಾರ್ನ ತರೋಕೆ ಹೇಳು, ಜೊತೆಗೆ ಎಲ್ಲ ಕಡೆ ಅವ್ರು ಎಲ್ಲೂ ಹೋಗದೆ ಇರೋ ಹಾಗೆ ತಡೆಯೋಕೆ ಹೇಳು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅಲ್ಲಿ ಸಂದೀಪ್ ಕೂಡ ಎಲ್ರಿಗೂ ಕಾಲ್ ಮಾಡಿ ಈ ಒಂದು ಟಿಟಿ ಹೋಗ್ತದೆ, ಯಾವುದೇ ಕಾರಣಕ್ಕೂ ಅದು ಎಲ್ಲೂ ಕೂಡ ಹೋಗಬಾರ್ದು, ನಮ್ಮನ್ನ ಒಂದು ಕ್ರಾಸ್ ಮಾಡಬಾರ್ದು, ಎಲ್ಲರೂ ಕೂಡ ಒಂದು ಟಿಟಿನ ಸ್ಟಾಪ್ ಮಾಡಿ ಹಾಗೆ ಕಾರ್ ಕಳಿಸಿ ಅಂತ ಹೇಳ್ತಾರೆ. ಈ ಕಡೆ ಕಾರ್ ಹೊತ್ಕೊಂಡು ಮತ್ತೊಂದಿಷ್ಟು ಕಾರ್ಗಳನ್ನ ಅಣ್ಣಾಜಿ ಓಲ್ ತಂಡನೇ ಹೋಗ್ತದೆ ಅವರ ಸಹಚರರ ಜೊತೆ. ಆ ಕಡೆ ರಾಮಾಚಾರಿ ಬೇಗ ಹೋಗು, ಮೊದಲು ನಾವು ಇಲ್ಲಿಂದ ಕ್ರಾಸ್ ಆಗಬೇಕು, ಇಲ್ಲ ಅಜ್ಜಿ, ಇಲ್ಲ ಅಂದ್ರೆ ಅಣ್ಣಾಜಿ ಕಡೆಯವರು ನಮ್ಮನ್ನ ತಡೆದು ಬಿಡ್ತಾರೆ ಅಂತ ರಾಮಾಚಾರಿಗೆ ಮುರಾರಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಅಂತೂ ಹೋಗೋ ದಾರಿ ಮಧ್ಯ ಕೂಡ ಒಂದೆರಡು ಇಡ್ಲಿ ತಿನ್ಕೊಂಡ್ಬಿಡ್ತೀನಿ, ಗಾಡಿ ನಿಲ್ಲಿಸ್ರು ಅಂದಾಗ ತಿಂದ್ರೆ ನಮ್ಮ ತಿಥಿ ಊಟ ಮಾಡ್ತಾರೆ ಅವರು, ನೀವು ಇಡ್ಲಿ ತಿನ್ನೋದಲ್ಲ ವಡೆ ಪಾಯಸ ತಿಂತಾರೆ ನಮ್ಮ ತಿಥಿದನ್ನ ಅಂದಾಗ ಅಯ್ಯೋ ಹಾಗಿದ್ರೆ ಬೇಡಪ್ಪ ಅಂತಿದ್ದಾರೆ. ಇಲ್ಲಿ ಮದುವೆ ಆಗೇ ಆಗತ್ತೆ, ನಾವು ಅವ್ರು ಬರೋಷ್ಟರಲ್ಲಿ ಬೆಂಗಳೂರು ತಲುಪಿರ್ತೀವಿ, ಬೆಂಗಳೂರಲ್ಲಿ ಕಿಟ್ಟಿ ಮತ್ತೆ ರುಕ್ಕುವಿನ ಮದುವೆ ಆಗಿರುತ್ತೆ ಅಂತ ರಾಮಾಚಾರಿ ಹೇಳ್ತಾ ಇದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಿಟ್ಟಿಯ ಮದುವೆ ಆಗ್ಲೇಬಾರ್ದು ಅಂತ ಸ್ವಾಮೀಜಿಗೆ ಎಚ್ಚರಿಕೆಯನ್ನ ಸ್ವಾಮೀಜಿ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ ನಾರಾಯಣ ಶಾಸ್ತ್ರಿಗಳಿಗೆ. ಇಲ್ಲಿ ಕಲಿಯ ಒಂದು ನೆರಳಿನಲ್ಲಿ ಜಾತಕದಲ್ಲಿ ಹುಟ್ಟಿರ್ತಕ್ಕಂಥ ಇಲ್ಲಿ ಕೃಷ್ಣ ಯಾವುದೇ ಕಾರಣಕ್ಕೂ ಕೂಡ ಮದುವೆ ಆಗಬಾರ್ದು, ಮದುವೆ ಆಗಲಿ ಮದುವೆ ಆಗದೆ ಇಲ್ಲಿ ಮಾರಣ ಹೋಮ ರಕ್ತಪಾತ ಸ್ವತಃ ಸಿದ್ಧ, ಅದನ್ನು ಯಾರೂ ಕೂಡ ತಪ್ಪಿಸೋಕೆ ಆಗೋದಿಲ್ಲ. ಅವನು ಅಂತಿಂತ ಜಾತಕ ಅಲ್ಲ, ದೈವಾಸುರ ಜಾತಕ, ದೈವ ಗುಣಗಳನ್ನು ರಾಕ್ಷಸ ಗುಣಗಳನ್ನು ಹೊಂದಿರತಕ್ಕಂಥ ಜಾತಕ, ದೈವದ ಜಾತಕದಲ್ಲಿ ಹುಟ್ಟಂಥ ರಾಕ್ಷಸ ಗುಣವನ್ನು ಹೊಂದಿರತಕ್ಕಂಥ ನಕ್ಷತ್ರವನ್ನು ಹೊಂದಿರತಕ್ಕಂಥ ಜಾತಕ, ಅವನ ಯಾರೂ ಕೂಡ ತಡೆಯೋಕ್ಕಾಗೋದಿಲ್ಲ. ಮುಂದಿನ ಕಲಿಯುಗಕ್ಕೆ ಬೇಕಾದಂತಹ ಒಂದು ಕಾರಣಕರ್ತನಾಗ್ತಾನೆ ಇವನು ಅಂತ ಹೇಳ್ತಿದ್ದಾರೆ. ನಿನ್ನ ಮನೆಯಲ್ಲಿ ಏನಾಗುತ್ತೋ ಏನು ಬಿಡುತ್ತೋ ಎಲ್ಲ ಕೂಡ ನಿನ್ನ ಕೈಯಲ್ಲಿದೆ, ನಿನ್ನ ತೀರ್ಮಾನವಾಗಬೇಕಾಗಿದೆ. ನೀನು ಮಗನಿಗೆ ಮದುವೆ ಮಾಡ್ತೀಯೋ ಇಲ್ವೋ, ಏನಾಗುತ್ತೋ ಏನು ಎಲ್ಲವನ್ನ ಕೂಡ ಕಾಲನೇ ನಿರ್ಧರಿಸಬೇಕಾಗುತ್ತೆ. ಜೊತೆಗೆ ಎಲ್ಲವನ್ನ ಕೂಡ ತಿಳಿಸಿದ್ದೀನಿ, ನಿನ್ನ ನಿರ್ಧಾರ ಇನ್ನು ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಸ್ವಾಮಿಗಳು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಾಣಾಚಾರ್ಗಳು ಮಗನ ಮದುವೆ ಮಾಡಬೇಕು ಅಂತ ಈ ಮನೆ ಸಂಭ್ರಮದಲ್ಲಿದೆ, ಈಗ ಮದುವೆ ಆದರೆ ಈ ಮನೆ ಮಾರಣ ಹೋಮ ಆಗತ್ತೆ ಅಂತ ಹೇಳಿ ದುಃಖದಲ್ಲಿದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ವೈಶಾಖ ಜೈಲಿಂದ ಮರುದಿನ ಹುಟ್ಟು ಸೂರ್ಯ ಚಾರುವಿನ ಬದುಕಲ್ಲಿ ಖಂಡಿತವಾಗ್ಲೂ ಒಳ್ಳೆ ಸೂರ್ಯ ಒಳ್ಳೆ ಬೆಳಕು ಆಗಿರೋದಿಲ್ಲ, ನೋಡ್ತಾರು ನಿನ್ನ ಬದುಕಿನಲ್ಲಿ ಎಂತಹ ಅಲೆ ಎಬ್ಬುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೋದಂಡವ್ರ ಹತ್ರ ಕೂಡ ನಾರಾಯಣ ಶಾಸ್ತ್ರಿಗಳು ಇದನ್ನೇ ಹೇಳ್ತಿದ್ದಾರೆ. ಈ ಕಡೆ ಮದುವೆ ಆದ್ರೆ ಖಂಡಿತ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಮನೆ ನೆಮ್ಮದಿ ಹಾಳಾಗತ್ತೆ ಅಂತ ಹೇಳ್ತಿದ್ದಾರೆ. ಇಷ್ಟು ದಿನ ಹಿಂಬದಿಯಿಂದ ಕಾಡ್ತಿದ್ದ ಕಾಟ ಇಂದು ಮುಂಬದಿಗೆ ಬರ್ತದೆ ಅಂತ ಶಾಸ್ತ್ರಿಗಳು ಹೇಳಿದ್ರು. ಸ್ವಾಮಿಗಳು ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮನೆಯಲ್ಲಿ ಸಂಭ್ರಮ ಸಡಗರ ಅಲ್ಲ, ಮನೆಯಲ್ಲಿ ನೆಮ್ಮದಿ ಹಾಳಾಗೋ, ಮನೆ ಸರ್ವನಾಶ ಆಗೋ ಸಮಯ ಬಂದಿದೆ ಅಂತ ಹೇಳಿದ್ರು ಅಂತ ಹೇಳಿ ಇನ್ನಿಲ್ಲವಾಗಿ ಭಯಭೀತರಾಗ್ತಿದ್ದಾರೆ ನಾರಾಯಣ ಶಾಸ್ತ್ರಿಗಳು. ಹಾಗಿದ್ರೆ ಇಲ್ಲಿ ಕಿಟ್ಟಿ ಮತ್ತೆ ರಕ್ಕುವಿನ ಮದುವೆ ಮಾಡುವುದಕ್ಕೆ ನಾರಾಯಣ ಶಾಸ್ತ್ರಿಗಳಿಗೆ ಅಡ್ಡಿಪಡಿಸ್ತಾರ ಅಥವಾ ಮದುವೆ ಮಾಡಿ ಆಗ್ಲಿ ಆಗದೆ ಹೋಗ್ಲಿ, ಮಾರಣ ಹೋಮ ಶತಸಿದ್ಧ ಅಂದಮೇಲೆ ಮದುವೆ ಆಗೇ ಬಿಡ್ಲಿ ಅಂತ ಹೇಳಿ ನಾರಾಯಣ ಶಾಸ್ತ್ರಿಗಳು ಸುಮ್ಮನಾಗ್ಬಿಡ್ತಾರೆ. ಖಂಡಿತವಾಗ್ಲೂ ಕಿಟ್ಟಿ ರುಕ್ಕುವಿನ ಮದುವೆಯ ಮಂಟಪದಲ್ಲಿ ದೊಡ್ಡ ಮಾರಣ ಹೋಮವೇ ಘಟಿಸುವುದರಲ್ಲಿದೆ. ಗಟ್ಟಿ ಮೇಳ ಮಾಂಗಲ್ಯಂ ತಂತು ನಾನಿನದ ಜೊತೆಗೆ ಅಲ್ಲಿ ತಿಥಿ ಕೂಡ ಆಗೋದ್ರಲ್ಲಿದೆ. ಹಾಗಿದ್ರೆ ಏನಾಗತ್ತೆ, ಯಾವ ರೀತಿ ಅವರ ಇಬ್ಬರ ಮದುವೆ ಆಗತ್ತೆ, ಮದುವೆಯ ಅದ್ದೂರಿ ಕ್ಲೈಮ್ಯಾಕ್ಸ್ ಹೇಗಿರುತ್ತೆ, ಮದುವೆ ಆಗತ್ತಾ ಬಿಡತ್ತಾ, ಏನ್ ಕತೆ, ಕತೆ ಎತ್ತ ಸಾಗ್ತಿದೆ, ವೈಶಾಖ ಪರ ಕೆಲಸ ಮಾಡ್ತಿರೋ ಆಚೆ ಇರೋ ವ್ಯಕ್ತಿ ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.